Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು ಧರ್ಮಸ್ಥಳದ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ, ಯಾಕಂದರೆ ಒಂದು ಸರಿ ಎಲ್ಲವೂ ಕೂಡ ನಿವಾರಣೆ ಆಗಿಬಿಡಬೇಕು. ಎಸ್ ಐ ಟಿ ತನಿಖೆ ಶುರುವಾಗಿದೆ. ಜೊತೆಗೆ ಏನಂದರೆ ಅಲ್ಲಲ್ಲಿ ಅಗಿತಾ ಇದ್ದಾರೆ, ಅಸ್ಥಿ ಪಂಜರಗಳನ್ನು ಹುಡುಕ್ತಾ ಇದ್ದಾರೆ. ನಿನ್ನೆ ದೊಡ್ಡ ಪ್ರಮಾಣದಲ್ಲಿ ಆಗಿದೆ, ಆದರೆ ಏನಾಗಿದ್ರೂ ಕೂಡ ಯಾವ ಶವವೂ ಕೂಡ ಸಿಕ್ಕಿಲ್ಲ. ಹದಿಮೂರು ಕಡೆಗೆ ಜಾಗವನ್ನು ಗುರುತು ಮಾಡಲಾಗಿದೆ. ಹದಿಮೂರು ಕಡೆಗೆ ಇವೆಲ್ಲವೂ ಕೂಡ ದೂರುದಾರ ತೋರಿಸಿದ್ದ ಜಾಗಗಳು. ಮೊದಲ ಜಾಗದಲ್ಲಿ ನಿನ್ನೆ ದೊಡ್ಡ ಮಟ್ಟದ ಕಾರ್ಯಾಚರಣೆ ಶುರುವಾಗಿದೆ. ಎಷ್ಟು ಅಗದ್ರೂ ಕೂಡ ಸರಿಸುಮಾರೊಂದು ಹದಿನೈದು ಅಡಿ ಹನ್ನೆರಡು ಅಡಿ ಅಗಲ, ಒಂದು ಎಂಟಡಿ ಆಳಕ್ಕೆ ಹೋದರೂ ಕೂಡ ಶವ ಸಿಕ್ಕಿಲ್ಲ. ಸಾಮಾನ್ಯವಾಗಿ ಶವವನ್ನು ಹೂಳುವಂಥವರು ಎಷ್ಟು ಆಳದಲ್ಲಿ ಹೂಳ್ತಾರೆ? ಇಷ್ಟಾದರೂ ಸಿಕ್ಕಿಲ್ಲ, ಅದನ್ನು ಮುಚ್ಚಲಾಯಿತು, ಅಲ್ಲಿ ಸಿಗಲ್ಲ ಅಂತ ಗೊತ್ತಾಯಿತು. ಈಗ ಎರಡನೇ ಕಡೆಗೆ ಒಟ್ಟು ಹದಿಮೂರು ಕಡೆಗೆ ಅಗಿಬೇಕು. ಇಲ್ಲಿ ಇನ್ನೊಂದು ಸಮಸ್ಯೆ ಇದೆ. ಈ ಕಾಡಿನ ಪ್ರದೇಶದಲ್ಲಿ ಅಷ್ಟು ಸುಲಭವಾಗಿ ಜೆ ಸಿ ಬಿ ಗಿ ಸಿ ಬಿ ತಗೊಂಡು ಹೋಗಂಗಿಲ್ಲ. ಹೀಗಾಗಿ ಜನರಿಂದಲೇ ಅಗಿಸ್ಬೇಕು ಅಂತ, ಅಲ್ಲೂ ಕೂಡ ಆಳಕ್ಕೆ ಅಗಿಬೇಕು ಅಂತಂದರೆ ಎಷ್ಟು ದಿವಸ ಬೇಕಾಗಬಹುದು? ಯಾಕಂದರೆ ಎಲ್ಲಿ ಅಗದ್ರೂ ಕೂಡ ಅಲ್ಲಿ ನೀರು ಬರುತ್ತೆ, ವಿಪರೀತ ಪ್ರಮಾಣದಲ್ಲಿ ಮಳೆ ಇದೆ. ಇಂಥದ್ರಲ್ಲಿ ಅಸ್ಥಿಪಂಜರಗಳ ಹುಡುಕಾಟ ಮಾಡಲೇಬೇಕು, ತೀವ್ರಗತಿಯಲ್ಲಾಗಬೇಕು. ಇವತ್ತು ಮೂರು ತಂಡಗಳನ್ನು ರಚನೆ ಮಾಡಿದೆಯಂತೆ, ಮೂರು ಕಡೆಗೆ ಅಗಿಯುವಂಥ ಕೆಲಸ. ಬೇರೆ ಬೇರೆ ತಹಶೀಲ್ದಾರ್ಗಳು ಇದರ ನೇತೃತ್ವವನ್ನು ವಹಿಸ್ತಾರೆ, ಸರ್ಕಾರಿ ಪಂಚರಿರ್ತಾರೆ, ಸಂಬಂಧಪಟ್ಟಂಥ ಅಧಿಕಾರಿಗಳಿರ್ತಾರೆ. ಅವರೆಲ್ಲರ ಕಣ್ಗಾವಲಲ್ಲಾಗುತ್ತೆ. ಕಾರ್ಮಿಕರು ಅವರ ಎದುರುಗಡೆನೇ ಭೂಮಿಯನ್ನು ಅಗಿಲಿಕ್ಕೆ ಶುರು ಮಾಡ್ತಾರೆ. ಏಕಕಾಲದಲ್ಲಿ ಮೂರು ಮೂರು ಕಡೆಗೆ ಸಮಾಧಿ ಅಗಿಯುವಂಥ ಕೆಲಸ. ನಿನ್ನೆಯೂ ಕೂಡ ಸಮಾಧಿ ಅಂತಲೇ ಅಗದಿದ್ರು, ಆದರೆ ಅಲ್ಲೇನೂ ಸಿಗಲಿಲ್ಲ. ಈಗ ಅದರ ಮುಂದುವರೆದ ಭಾಗ ನಾನು ಆರಂಭದಲ್ಲಿ ಹೇಳ್ತಾ ಇದ್ದೆ, ಸತ್ಯ ಒಂದು ಸರಿ ಹೊರಗಡೆ ಬಂದುಬಿಡಬೇಕು, ಬಂದುಬಿಡಬೇಕು ಹೊರಗಡೆಗೆ. ಇದೇನಿದು ಎಳೆಯೋದು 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 ಎಷ್ಟರ ಮಟ್ಟಿಗೆ? ಜೊತೆಗೇನು ಅಂದರೆ ವಿಸ್ತರಿಸ್ತಾ ಇದೆ ಈ ಕೇಸು, ವಿಸ್ತರಿಸ್ತಾ ಇದೆ. ಯಾರ ಉದ್ದೇಶ ಏನು ಅನ್ನುವಂಥದ್ದೇ ಅರ್ಥ ಆಗ್ತಾ ಇಲ್ಲ ಅಂಥ ಸಂಗತಿ. ಇಂಥ ಸಂದರ್ಭದಲ್ಲಿ ಏನು ಮಾಡ್ಲಿಕ್ಕೆ ಸಾಧ್ಯ? ಸೊ ಹೀಗಾಗಿ ಅದಕ್ಕೆ ನಾನು ಹೇಳ್ತಾ ಇದ್ದೆ, ಒಮ್ಮೆ ಸತ್ಯ ಹೊರಗಡೆ ಬಂದುಬಿಡಬೇಕು. ಇನ್ನು ಈ ಎಸ್ ಐ ಟಿ ರಚನೆ ಆಗಿದೆ, ಇದಾದಮೇಲೆ ತಂಡಗಳು ಕಾರ್ಯಾಚರಣೆಗಳಿವೆ, ಇದೆಲ್ಲ ಆದ ಮೇಲೆ ಏನಾಗಬಹುದು, ಏನು ಸಿಗಬಹುದು ಅನ್ನುವಂಥದ್ದು ವೆರಿ ಇಂಪಾರ್ಟೆಂಟ್. ಇದೆಲ್ಲದರ ಜೊತೆಗೆ ಬೇರೆ ಬೇರೆಯವರ ಹೆಸರುಗಳು ಕೂಡ ತಳುಕು ಹಾಕ್ಕೊಳ್ತಾ ಇವೆ. ಒಬ್ಬ ಪೊಲೀಸ್ ಅಧಿಕಾರಿಯ ಹೆಸರು ಕೂಡ ಇಲ್ಲಿ ಕೇಳಿ ಬರ್ತಾ ಇದೆ. ಈಗ ಆತ ನಿವೃತ್ತಿ ಹೊಂದಿದಾರಂತೆ. ಇದರ EXCLUSIVE ವಿವರಗಳನ್ನು ಟಿವಿ ನೈನ್ ನಿಮ್ಮ ಎದುರುಗಡೆ ಇಡ್ತಾ ಇದೆ. ನಿವೃತ್ತ ಪೊಲೀಸ್ ಅಧಿಕಾರಿಯ ಹೆಸರು ದೂರುದಾರನೇ ಆತನ ಹೆಸರನ್ನ ಹೇಳಿದಾನೆ. ಈಗ ಅವರೂ ಕೂಡ ಇದರ ವ್ಯಾಪ್ತಿಗೆ ಬರ್ತಾ ಇದ್ದಾರೆ. ಇನ್ನು ಯಾರ್ಯಾರು ಎಷ್ಟೆಷ್ಟು ಜನ ಬರ್ತಾರೋ ಗೊತ್ತಿಲ್ಲ. ಅಗದ ಮೇಲೂ ಕೂಡ ಏನಾದರೂ ಸಿಕ್ಕರೆ ಸರಿ, ಇಲ್ಲ ಅಂತಂತಂದರೆ ಇವನ ಮೇಲೂ ಕೂಡ ಕೇಸುಗಳು ದಾಖಲಾಗ್ತವೆ. ಯಾಕಂದರೆ ಈತನೇ ಇದೆಲ್ಲದಕ್ಕೂ ಕೂಡ ಸಾಕ್ಷಿದಾರ ಇವನನ್ನೇ. ಅಂಥದ್ರಲ್ಲಿ ಇದು ಸಾಮಾನ್ಯ ಸಂಗತಿಯಲ್ಲ. ನಾನು ಅದಕ್ಕೆ ಹೇಳ್ತಾ ಇದ್ದೆ, ಒಂದು ಸರಿ ಇದು ಈ ಕ್ಷೇತ್ರಕ್ಕೆ ಕೆಟ್ಟ ಹೆಸರು ಬರಬಾರ್ದು. ಹಾಗಾಗಿ ಒಂದು ಸರಿ ಸತ್ಯ ಹೊರಗಡೆಗೆ ಬಂದು ಬಿಡಲಿ. ಬನ್ನಿ, ನಮ್ಮ ಪ್ರತಿನಿಧಿ ಪೃಥ್ವಿರಾಜ್ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಪೃಥ್ವಿ, ಬಹಳ ಗಮನಿಸಬೇಕಾದಂಥ ಸಂಗತಿ, ನಿನ್ನೆ ನೋಡಿ ಅಷ್ಟು ಅಗಲ ಅಷ್ಟು ಆಳಕ್ಕೆ ಅಗದರೂ ಕೂಡ ಅಲ್ಲೇನೂ ಸಿಕ್ಕಿಲ್ಲ. ಈಗ ಬೇರೆ ಬೇರೆ ಕಡೆಗೆ ಒಟ್ಟು ಹದಿಮೂರು ಸ್ಥಳಗಳನ್ನು ಗುರುತಿಸಲಾಗಿದೆ. ಹದಿಮೂರು ಕಡೆಗೆ ಶವಗಳನ್ನು ಹೂಳಲಾಗಿದೆ. ಹದಿಮೂರು ಕಡೆ ಮಾರ್ಕ್ ಮಾಡಿರೋದು. ಅವನು ಹೇಳೋ ಪ್ರಕಾರ ನೂರಾರು ಶವಗಳನ್ನು ನಾನೇ ಹೂತಿದ್ದೀನಿ ಅನ್ನುವಂಥ ಮಾತನ್ನು ಅವನು ಹೇಳ್ತಾನೆ. ಎಷ್ಟು ನಿಜ ಎಷ್ಟು ಸುಳ್ಳು, ಆ ಸತ್ಯ ಈಗ ಹೊರಗಡೆ ಬರಬೇಕಾಗಿದೆ. ಇವತ್ತಿನ ಕಾರ್ಯಾಚರಣೆ ಏನು, ಎಲ್ಲೆಲ್ಲಿ ಯಾವ್ಯಾವ ರೀತಿ ಆಗುತ್ತೆ?
ಖಂಡಿತ ರಂಗನಾಥ್, ಏನು ಹದಿಮೂರು ಕಡೆ ಆತ ಒಂದು ಗುರುತನ್ನು ತೋರಿಸಿದ್ದ. ಈ ಒಂದು ಪ್ರದೇಶಗಳಲ್ಲೇ ನಾನು ಶವವನ್ನು ಹೂತಿಟ್ಟಿದ್ದೇನೆ ಅಂತ ಹೇಳಿ ತೋರಿಸಿದ್ದ. ಅದರಲ್ಲಿ ಒಂದನ್ನು ನಿನ್ನೆ ಅಗೆಲಾಯಿತು. ಸೊ ಅಲ್ಲಿ ಆರಂಭಿಕ ಹಂತದಲ್ಲಿ ಮ್ಯಾನ್ಯುವಲ್ ಆಗಿ, ಅದಾದ ಬಳಿಕ ಮಿನಿ ಅರ್ತ್ ಮೂವರ್ಗಳನ್ನು ಬಳಸ್ಕೊಂಡು ಅಗೆಯಲಾಯಿತು. ಆದರೆ ಎಂಟಡಿ ಆಳ ಮತ್ತು ಹದಿನೈದು ಅಡಿ ವಿಸ್ತೀರ್ಣದಲ್ಲಿ ಅಗದಂಥ ಸಂದರ್ಭದಲ್ಲೂ ಕೂಡ ಯಾವುದೇ ರೀತಿ ಶವಗಳು ಪತ್ತೆಯಾಗಿಲ್ಲ. ಆತ ಆರಂಭಿಕ ಹಂತದಲ್ಲಿ ಹೇಳಿದ್ದೇನೆ ಅಂತ ಹೇಳಿದ್ರೆ ಒಂದು ಮೂರು ಮೂರುವರೆ ಅಡಿಯಲ್ಲಿ ನಾನು ಹೂತಿದ್ದೆ ಅಂತ ಹೇಳ್ತಾ ಇದ್ದ. ಅದಾದ ಬಳಿಕ ಫ್ಲಡ್ ಈ ಥರದ್ದೆಲ್ಲ ಆಗಿರೋದ್ರಿಂದ ಇನ್ನೊಂದು ಸ್ವಲ್ಪ ಆಳಕ್ಕೆ, ಅಂದರೆ ಮೇಲೆ ಮೇಲ್ಪದರದಲ್ಲಿ ಮಣ್ಣಿರ್ಬೋದು ಅನ್ನೋ ಊಹೆ ಮೇಲೆ ಅವರು ಆಳವಾಗಿ ಡಿಗ್ ಮಾಡಿದ್ರು. ಅಲ್ಲೇ ಯಾವುದೇ ರೀತಿ ಸಿಕ್ಕಿಲ್ಲ. ಸೊ ಆ ಒಂದನೇ ಸ್ಥಳವನ್ನು ಈಗ ಸಂಪೂರ್ಣವಾಗಿ ಕ್ಲೋಸ್ ಮಾಡಲಾಗಿದೆ. ಅಲ್ಲಿ ಏನು ಸಿಕ್ಕಿಲ್ಲ ಅನ್ನೋ ಅಂತ ಹೇಳಿ ಅದನ್ನು ಕ್ಲೋಸ್ ಮಾಡಲಾಗಿದೆ. ಇವತ್ತು ಎರಡನೇ ಪಾಯಿಂಟ್ ಆಗಿದ್ದಾರೆ. ಸೊ ಎರಡು ಮೂರು ನಾಲ್ಕು ಈ ರೀತಿ ಒಂದೊಂದು ಪಾಯಿಂಟನ್ನು ಅಗ ಅಗೆದುಕೊಂಡು ಹೋಗ್ತಾ ಹೋಗ್ಲಾಗುತ್ತೆ. ಸೊ ಇವತ್ತು ಮೂರು ತಂಡಗಳನ್ನು ರಚನೆ ಮಾಡಲಾಗಿದೆ. ಯಾಕೆಂತ ಹೇಳಿದ್ರೆ ನಿನ್ನೆ ಇಡೀ ದಿನ ಒಂದೇ ತೋರಿಸಿದ ಜಾಗವನ್ನು ಅಗಿಲಿಕ್ಕೆ ಟೈಮ್ ಆಗಿರೋದ್ರಿಂದ ಸೊ ಇದನ್ನ ಚುರುಕುಗೊಳಿಸಬೇಕು ಅಂತೇಳಿ ಮೂರು ಮೂರು ತಂಡಗಳನ್ನು ರಚಿಸ್ಕೊಂಡು ಮೂರು ಮೂರು ಕಡೆ ಅಗೆಯುವಂತಹ ಕಾರ್ಯಾಚರಣೆ ಇವತ್ತು ಆರಂಭವಾಗುವಂತಹ ಸಾಧ್ಯತೆ ಇದೆ. ಸೊ ಇಲ್ಲಿ ಎರಡು ಮೂರು ನಾಲ್ಕನೇ ಪಾಯಿಂಟ್ ಇವತ್ತು ಅಗೀತಾರೆ ಅನ್ನೋ ಮಾಹಿತಿ ಸಿಕ್ಕಿರುವಂಥದ್ದು. ಅಲ್ಲೇನಾದರೂ ಇವತ್ತು ಯಾವುದಾದ್ರು ಮೂಳೆ ಅಸ್ಥಿ ಪಂಜರ ಕಳೆ ಬರಹಗಳಾದರೂ ಸಿಗುತ್ತಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಯಾಕೆಂತ ಹೇಳಿದ್ರೆ ಈತ ಹೇಳಿರೋದು ಒಂದಲ್ಲ ಎರಡಲ್ಲ ನೂರಾರು ಶವಗಳನ್ನ ನನ್ನ ಬಳಿ ಹೂಳಿಸಲಾಗಿದೆ ಅಂತ ಹೇಳಿದ್ದಾನೆ. ಅದರ ಜಾಗವನ್ನ ಆತನೇ ಗುರುತನ್ನು ಮಾಡಿರುವಂಥದ್ದು. ಸೊ ಆದ್ರಿಂದ ಅಲ್ಲಿ ಸಿಗುತ್ತಾ ಇಲ್ವಾ ಅನ್ನೋ ಕುತೂಹಲ ಈಗ ಎಲ್ರಿಗೂ ಇರುವಂಥದ್ದು. ಸೊ ಈತ ಏನ್ ಹೇಳಕ್ ಹೊರಟಿದ್ದಾನೆ, ಅಲ್ಲಿ ಇದೆಯಾ ಇಲ್ವಾ ಅನ್ನೋದು ಕೂಡ ಈಗ ಕುತೂಹಲಕ್ಕೆ ಕಾರಣ ಆಗಿರುವಂಥದ್ದು. ಸಾಕಷ್ಟು ಜನರು ಅದಕ್ಕೆ ಅದೇ ಅದೇ ಕಾತ್ರದಿಂದ ಆ ಕಡೆಗೆ ಜಮಾಯಿಸಿದ್ರೆ, ಆದ್ರೆ ಯಾರನ್ನೂ ಕೂಡ ಸ್ಥಳಕ್ಕೆ ಬಿಡ್ತಾ ಇಲ್ಲ. ಸಾರ್ವಜನಿಕರಿಗೆ ಎಂಟ್ರಿ ನಿರ್ಬಂಧಿಸಲಾಗಿದೆ. ಸೊ ಏನು ಪ್ರೊಸೀಜರ್ ಪ್ರಕಾರ ಎರಡು ವಿಡಿಯೋ ಕ್ಯಾಮ್ ರೆಕಾರ್ಡನ್ನು ಮಾಡ್ಕೊಂಡು ಆ ಪಂಚರನ್ನೆಲ್ಲ ನೇಮಿಸ್ಕೊಂಡು ತಹಶೀಲ್ದಾರ್ ಎ ಸಿ ನೇತೃತ್ವದಲ್ಲಿ ಈ ಒಂದು ಉತ್ಖನನ ಕಾರ್ಯಾಚರಣೆ ಇವತ್ತು ಕೂಡ ಆರಂಭವಾಗುತ್ತೆ. ಸೊ ಇದು ಒಂದು ಕಡೆ ಆದರೆ, ಸೊ ಇವತ್ತು ಇನ್ನೂ ಕೂಡ ಅಂದರೆ ಈ ಹದಿಮೂರು ಏನು ಗುರುತು ಮಾಡಿದ್ದಾನೆ, ಆ ಹದಿಮೂರು ಜಾಗಗಳನ್ನು ಅಗೆದ ಬಳಿಕ ಅಷ್ಟೇ ಇನ್ನು ಉಳಿದಿದ್ದನ್ನ ತೋರಿಸುವಂತ ಸಾಧ್ಯತೆಗಳಿದೆ. ಯಾಕೆಂತ ಹೇಳಿದ್ರೆ ಆತ ಹೇಳುವಂಥದ್ದು ನೂರಾರು ಸ್ಥಳಗಳನ್ನು ಹೇಳ್ತಾ ಇದ್ದಾನೆ. ಆದ್ರೆ ಆರಂಭಿಕ ಹಂತದಲ್ಲಿ ಹದಿಮೂರು ಏನಿದೆ ಇದು ಮುಗೀಲಿ, ಅದಾದ್ಮೇಲೆ ಉಳಿದಿದ್ದು ತೋರಿಸುವಂತ ಹೇಳಿ ಈಗ ಎಸ್ ಐ ಟಿ ಟೀಮ್ ಕೂಡ ಹೇಳಿರುವಂಥದ್ದು. ಅದರಿಂದ ಈ ಹದಿಮೂರು ಸ್ಥಳಗಳಲ್ಲಿ ಒಂದರಲ್ಲಂತೂ ಏನೂ ಸಿಗಲಿಲ್ಲ, ಇನ್ನು ಹನ್ನೆರಡು ಸ್ಥಳ ಬಾಕಿಯಾಗಿದೆ. ಆ ಹನ್ನೆರಡು ಸ್ಥಳಗಳಲ್ಲಿ ಏನಾದ್ರೂ ಸಿಗುತ್ತಾ ಇಲ್ವಾ ಅನ್ನೋದು ಈಗ ಕುತೂಹಲಕ್ಕೆ ಕಾರಣವಾಗಿರೋದು.
ಎಸ್ ಎಸ್ ಪೃಥ್ವಿ ಪೃಥ್ವಿ ಇವತ್ತು ಇವತ್ತು ಎಷ್ಟು ಕಡೆಗೆ ಅಗಿತ ಶುರುವಾಗುತ್ತೆ?
ಇದು ಒಂದ್ ಕಡೆ ಆದ್ರೆ ಇನ್ನೊಂದ್ ಕಡೆ
ಇವತ್ತು ಒಂದು ಮೂಲದ ಪ್ರಕಾರ ಮೂರು ಕಡೆಗೆ, ಮೂರು ಮೂರು ಕಡೆಗೂ ಕೂಡ ಮೂರು ಮೂರು ತಾಲೂಕಿನ ತಹಶೀಲ್ದಾರ್ ಅದರ ನೇತೃತ್ವ ವಹಿಸಿರ್ತಾರೆ. ಜೊತೆಗೆ ಏನಂದರೆ ಈ ಬೇರೆ ಬೇರೆ ಅಧಿಕಾರಿಗಳಿರ್ತಾರೆ, ಜೊತೆಗೆ ಕಾರ್ಮಿಕರು ಕೂಡ ಸೇರಿಕೊಂಡು ಈ ಅಗಿಯುವಂಥ ಕೆಲಸವನ್ನು ಮಾಡ್ತಾರೆ ಅನ್ನುವಂಥದ್ದು. ಯಾಕಂದರೆ ಅಲ್ಲಿ ಜೆ ಸಿ ಬಿಯನ್ನು ಬಳಸಂಗಿಲ್ಲ, ಯಾಕಂದರೆ ಗಿಡ ಮರಗಳಿರೋದ್ರಿಂದ ಅಲ್ಲಿ ಅರಣ್ಯ ಇಲಾಖೆಯ ಆಕ್ಷೇಪ ಇದೆ ಇದಕ್ಕೆ ಸಂಬಂಧಪಟ್ಟಂಗೆ ಅನ್ನುವಂಥದ್ದು. ಇವತ್ತು ಎಷ್ಟು ಕಡೆಗೆ?
ಹಾ ಖಂಡಿತ ರಂಗನಾಥ್, ಏನು ಇವತ್ತು ಹತ್ತು ಗಂಟೆಗೆ ಹತ್ತು ಗಂಟೆ ಸುಮಾರಿಗೆ ಇದು ಆರಂಭವಾಗುವಂಥ ಸಾಧ್ಯತೆ ಇದೆ. ಯಾಕೆಂತ ಹೇಳಿದ್ರೆ ನಿನ್ನೆ ಹನ್ನೊಂದರಿಂದ ಹನ್ನೊಂದುವರೆ ಸುಮಾರಿಗೆ ಆರಂಭವಾಗಿತ್ತು, ಇವತ್ತು ಹತ್ತು ಗಂಟೆಗೆ ಆರಂಭ ಆಗುತ್ತೆ ಅನ್ನೋ ಮಾಹಿತಿಗಳು ಸಿಗ್ತಾ ಇರುವಂಥದ್ದು. ಎಲ್ಲ ಅಧಿಕಾರಿಗಳು ಕೂಡ ಒಂದು ಆರಂಭಿಕ ಹಂತದಲ್ಲಿ ಒಂದು ಸ ಮೀಟಿಂಗ್ ಅನ್ನ ಮಾಡ್ಕೊಳ್ತಾರೆ, ಚಿಕ್ಕ ಮೀಟಿಂಗ್ ಅನ್ನ ಮಾಡ್ಕೊಂಡು ಅದಾದ್ಮೇಲೆ ಅಗೀಲಿಕ್ಕೆ ಹೋಗುವಂಥದ್ದು. ಮೂರು ಕಡೆ ಏನು ನಾವು ಆ ಒಂದು ಪ್ರದೇಶ ಏನಿದೆ, ಆ ಎರಡು ಮೂರು ನಾಲ್ಕನೆಯ ಪ್ಲೇಸ್ ಏನಿದೆ ಅದು ರಿಸರ್ವ್ ಫಾರೆಸ್ಟ್ ಆಗಿರುತ್ತೆ. ಏನು ನೇತ್ರಾವತಿ ಆ ನದಿ ತಟದ ಪಕ್ಕದಲ್ಲಿರುವಂತಹ ಫಾರೆಸ್ಟ್ನ ಜಾಗದಲ್ಲಿ ಆತ ಗುರುತನ್ನ ಮಾಡಿರುವಂಥದ್ದು. ಅಂದ್ರೆ ಒಂದು ಒಂದು ಕಿಲೋಮೀಟರ್ ರೇಡಿಯಸ್ನಲ್ಲಿ ಆ ಒಂದು ಮೂರು ಜಾಗಗಳನ್ನು ಆತ ಗುರುತಿಸಿದ್ದಾನೆ. ಆ ಒಂದು ಮೂರು ಜಾಗಗಳ ಒಟ್ಟು ಒಟ್ಟಿಗೆ ಆರಂಭ ಆಗುವಂಥ ಸಾಧ್ಯತೆಗಳಿದೆ. ಇವತ್ತು ಆ ಮೂರು ಜಾಗಗಳು ಕಾಡಿನ ಮಧ್ಯೆ ಇರೋದ್ರಿಂದ ಸೊ ಆಸ್ ಯೂಶುವಲ್ ಫಾರೆಸ್ಟ್ ಅವರು ಒಳಗಡೆ ಅರ್ತ್ ಮೂವರ್ಗಳನ್ನು ಬಳಸಬಾರದು ಅಂತ ಹೇಳಿ ಅವರು ನಿರ್ಬಂಧವನ್ನು ಹೇರಿರುವಂಥದ್ದು. ನಿನ್ನೆ ಏನು ಡಿಗ್ಗನ್ನು ಮಾಡಿದ್ರು ಅದು ನೇತ್ರಾವತಿ ನದಿ ತಟದ ಪಕ್ಕದಲ್ಲೇ ಇದ್ದಿದ್ದಂಥದ್ದು, ಫಾರೆಸ್ಟ್ ಅಷ್ಟೊಂದು ಬರ್ ಬರ್ತಾ ಇರಲಿಲ್ಲ, ಅದಕ್ಕೋಸ್ಕರ ಅವರು ಅರ್ತ್ ಮೂವರನ್ನ ಬಳಸಿದ್ರು. ಆದ್ರೆ ಇವತ್ತು ಕಂಪ್ಲೀಟ್ ಅದು ಫಾರೆಸ್ಟ್ ಒಳಗಡೆ ಇರೋದ್ರಿಂದ ಅರ್ತ್ ಮೂವರ್ಗಳನ್ನ ಬಳಸಲಿಕ್ಕೆ ಈಗ ಆ ಅರಣ್ಯ ಇಲಾಖೆ ಅರಣ್ಯಾಧಿಕಾರಿಗಳು ಆಕ್ಷೇಪವನ್ನು ವ್ಯಕ್ತಪಡಿಸಿರುವಂಥದ್ದು. ಸೊ ಫಾರೆಸ್ಟ್ ಒಳಗಡೆ ಆ ವನ್ಯಜೀವಿಗಳಿಗೆ ತೊಂದರೆ ಆಗುತ್ತೆ, ಅದಕ್ಕೋಸ್ಕರ ನೀವು ಮ್ಯಾನ್ಯುವಲ್ ಆಗಿ ಅಗೀರಿ ಅಂತ ಹೇಳಿ ಅವ್ರ ನಿರ್ದೇಶನವನ್ನ ಮಾಡ್ತಾ ಇರುವಂಥದ್ದು. ಆದ್ರೆ ಎಲ್ಲೋ ಒಂದ್ ಕಡೆ ಎಸ್ ಐ ಟಿ ತಂಡ ಮತ್ತೆ ಅಧಿಕಾರಿಗಳು ಅವ್ರ ಜೊತೆ ಮಾತುಕತೆಯನ್ನ ನಡೆಸ್ತಾ ಇದ್ದಾರೆ. ಅಂದ್ರೆ ಎಷ್ಟು ಎಷ್ಟು ಅಂತ ಹೇಳಿ ಮ್ಯಾನ್ಯುವಲಿ ಡಿಗ್ ಮಾಡೋಕ್ಕಾಗುತ್ತೆ, ಮಳೆ ಬೇರೆ ಇದೆ, ಕೆಳಗಡೆ ನೀರು ಬರ್ತಾ ಇರುತ್ತೆ. ಸೊ ಅದರಿಂದಾಗಿ ನಾವು ಜೆ ಸಿ ಬಿಯನ್ನ ಬಳಸ್ತೀವಿ ಬಳಸಬೇಕು ಅನ್ನೋ ಡಿಮ್ಯಾಂಡ್ ಅನ್ನ ಇವ್ರು ಇಟ್ಟಿರುವಂಥದ್ದು. ಅದು ಮಾತುಕತೆ ನಡೀತಾ ಇದೆ. ಆದ್ರೆ ಅರಣ್ಯ ಇಲಾಖೆ ಸದ್ಯದ ಮಟ್ಟಿಗೆ ಬೇಡ ಅಂತ ಹೇಳ್ತಾ ಹೇಳಿದ್ದಾರೆ. ಸದ್ಯಕ್ಕೆ ಕಾರ್ಮಿಕರ ಬಳಿ ಅಗಸಲಾಗುತ್ತೆ, ಅದಾದ ಬಳಿಕ ಮುಂದಿನ ಹಂತಗಳಲ್ಲಿ ಇದು ಬಳ ನಿನ್ನೆಯ ರೀತಿಯೇ ಬಳಸುವಂತಹ ಸಾಧ್ಯತೆಗಳಿರುತ್ತೆ. ಆದ್ರೆ ಸದ್ಯಕ್ಕಂತೂ ಆ ಬಳಸಲಿಕ್ಕೆ ನಿರ್ಬಂಧವನ್ನ ಈಗ ಹೇರಿರುವಂಥದ್ದು, ಅರಣ್ಯಾಧಿಕಾರಿಗಳು ಅದಕ್ಕೆ ಆಕ್ಷೇಪವನ್ನು ವ್ಯಕ್ತಪಡಿಸಿರೋದು. ಸೊ ಇದು ಒಂದ್ ಕಡೆ ಆದ್ರೆ ಈತನ ವಿಚಾರಣೆ ಕೂಡ ಒಂದು ಹಂತದಲ್ಲಿ ನಡೀತಾ ಇದೆ. ಸೊ ಎಸ್ ಐ ಟಿ ಅವರು ಸಾಕಷ್ಟು ವಿಚಾರಣೆಯನ್ನ ಅನಾಮಿಕ ದೂರುದಾರನ ಬಳಿ ಮಾಡ್ತಾ ಇದ್ದಾರೆ. ಈಗ ಒಂದು ಶಾಕಿಂಗ್ ವಿಚಾರ ಗೊತ್ತಾಗಿರೋದೇನಂತ ಹೇಳಿದ್ರೆ, ಓರ್ವ ಪೊಲೀಸ್ ಅಧಿಕಾರಿ, ಅಂದ್ರೆ ಈಗ ರಿಟೈರ್ಡ್ ಆಗಿರುವಂತಹ ಪೊಲೀಸ್ ಅಧಿಕಾರಿ ಕೂಡ ಇದಕ್ಕೆ ಸಾಥನ್ನ ನೀಡಿದ್ರು. ಸೊ ಆತ ಆತನ ಬಳಿ ಇದನ್ನೆಲ್ಲ ಹೂಳಿಸ್ಲಿಕ್ಕೆ ಅವರು ಕೂಡ ಜೊತೆ ಇದ್ರು, ಮತ್ತೆ ಅವರು ಕೂಡ ಇನ್ಸ್ಟ್ರಕ್ಷನ್ ಅನ್ನ ಕೊಟ್ಟಿದ್ರು ಅನ್ನೋ ಒಂದು ಶಾಕಿಂಗ್ ವಿಚಾರವನ್ನ ಹೇಳಿದ್ದಾನೆ. ಆತ ಅವರ ಏನು ನಿವೃತ್ತ ಪೊಲೀಸ್ ಅಧಿಕಾರಿಯ ಹೆಸರು ಡೀಟೇಲ್ ಸಮೇತ ಎಸ್ ಐ ಟಿಗೆ ಕೊಟ್ಟಿರುವಂತದ್ದು. ಎಸ್ ಐ ಟಿ ಈಗ ಅವ್ರನ್ನೂ ಕೂಡ ವಿಚಾರಣೆ ಮಾಡುವ ಸಾಧ್ಯತೆ ಇದೆ. ಸದ್ಯಕ್ಕೆ ಆ ಪೊಲೀಸ್ ಅಧಿಕಾರಿ ಈ ಭಾಗದಲ್ಲೇ ಕೆಲಸ ಮಾಡಿದ್ರು ಅನ್ನೋ ಮಾಹಿತಿಯನ್ನು ಕೂಡ ಆತ ಕೊಟ್ಟಿರುವಂತದ್ದು. ರಂಗನಾಥ್.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ. ಇದು ನೋಡಿ, ಇದು ಸಂಗತಿ. ಅಲ್ಲಿ ನಾವು ತೋರಿಸ್ತಾ ಇದ್ದೀವಿ ಯಾವ ರೀತಿ ಕಾರ್ಯಾಚರಣೆ ಸಾಕ್ತು ನಿನ್ನೆ ಅಂತ. ಇವತ್ತು ಕೂಡ ಈ ಕಾರ್ಯಾಚರಣೆ ಮುಂದುವರಿಯುತ್ತೆ. ಒಟ್ಟು ಹದಿಮೂರು ಕಡೆಗಳಲ್ಲಿ ಅಗಿಬೇಕು.
ಮೊದಲ ಹಂತದಲ್ಲಿ ಹದಿಮೂರು ಕಡೆಗೆ ನಿನ್ನೆ ಆಯಿತು. ನಿನ್ನೆ ಒಂದು ದೊಡ್ಡ ಗುಂಡಿ ಅಗದ್ರೂ ಕೂಡ ಅಲ್ಲಿ ಏನೂ ಸಿಗಲಿಲ್ಲ. ಈಗ ಮೂರು ಕಡೆಗೆ ಇವತ್ತು ಅಗಿತಾರೆ ಅಂತ ಯಾವ ರೀತಿ ಏನು ಕಾರ್ಯಾಚರಣೆ ನೋಡಬೇಕು. ಯಾಕಂದರೆ ನಾನು ಹೇಳ್ತಾ ಇದ್ದೆ, ಕರ್ನಾಟಕದಲ್ಲಿ ಧರ್ಮಸ್ಥಳದ ಭಕ್ತರು ಕಡಿಮೆ ಇಲ್ಲ. ನೀವೆಲ್ಲಿ ನೋಡಿದ್ರಲ್ಲಿ ರಾಜಕಾರಣಿಗಳು ಕೂಡ ಏನಾದರೂ ಧರ್ಮಸ್ಥಳದ ಮಂಜುನಾಥ ಅಂತಂದರೆ ನಡುಗು ಬಿಡ್ತಾರೆ. ಆಣೆ ಪ್ರಮಾಣ ಮಾಡಿದಂಥವ್ರು ಎಲ್ಲಿ ಹೋದರು ಅದನ್ನು ನಾವು ನೋಡಿದ್ದೀವಿ. ಜೊತೆಗೆ ಈ ನೋಡಬೇಕು ನೀವು, ಈ ಉತ್ತರ ಕರ್ನಾಟಕದ ಎಲ್ಲ ಭಾಗದಲ್ಲಿ ಧರ್ಮಸ್ಥಳದ ಮಂಜುನಾಥನ ಆಣೆ ಅಂದ್ಬಿಟ್ರೆ ಮುಗೀತು, ಒಂಥರ ಕೋರ್ಟ್ ತೀರ್ಪಿದ್ದಂಗೆ ಅದು ಅಷ್ಟರ ಮಟ್ಟಿಗೆ. ಆದರೆ ಈ ಈ ಎಲ್ಲ ಡೆವಲಪ್ಮೆಂಟ್ಗಳಿದಾವಲ್ಲ, ಇವು ಈ ಈ ಕ್ಷೇತ್ರಕ್ಕೇ ಎಲ್ಲೋ ಒಂದು ಕಡೆಗೆ ಕೆಟ್ಟ ಹೆಸರು ಬಂದ್ಬಿಡುತ್ತೆ ಅನ್ನೋಷ್ಟರ ಮಟ್ಟಿಗೆ. ಅದೆಂದೂ ಕೂಡ ಆಗಬಾರ್ದು. ಯಾಕಂದರೆ ಈ ಧರ್ಮದ ಬೆನ್ನೆಲುಬು ಇದು, ಶ್ರದ್ಧಾ ಕೇಂದ್ರ. ನಂಬಿಕೆ ಇದೆಯಲ್ಲಿ, ಶ್ರದ್ಧೆ ಇದೆಯಲ್ಲಿ, ಭಕ್ತಿ ಇದೆಯಲ್ಲಿ, ಭಾವನೆಗಳಿದೆಯಲ್ಲಿ, ಅದಕ್ಕೆಂದೂ ಕೂಡ ಧಕ್ಕೆ ಬರಬಾರ್ದು. ಮಾಡಲಿ, ಬೇಕಾದ್ದು ಮಾಡಲಿ, ಸತ್ಯ ಹೊರಗಡೆ ಬರಲಿ. ಸುಮ್ಮ ಸುಮ್ಮನೆ ಜನ ಹೋಗಲ್ಲ ಕ್ಷೇತ್ರಕ್ಕೆ, ಗೊತ್ತಿರಲಿ. ಬಹಳ ಅದ್ಭುತವಾದಂಥ ಮಾತಿದೆ ಮಂಕುತಿಮ್ಮನ ಕಗ್ಗದಲ್ಲಿ. ಬಹುಜನರ ಕೈ ಮುಗಿ ಬಹುಜನರು ಕೈ ಮುಗಿದ ತೀರ್ಥದೋಳು ಕ್ಷೇತ್ರದೋಳ್ ಮಹಿಮೆ ಅಲ್ಲೇನೆಂದು ಸಂಶಯಿಸಬೇಡ, ವಿಹಿತ ಗೈದವರಾರು ವಸತಿಯಂ ದೈವಕ್ಕೆ ಮಹಿಮೆ ಮನಸೋತಿದೆಯೋ ಮಂಕುತಿಮ್ಮ. ಇದು ಎಂಥ ಅದ್ಭುತವಾದಂಥ ಮಾತು ನೋಡಿ. ಸುಮ್ಮ ಸುಮ್ಮನೆ ಸುಮ್ಮ ಸುಮ್ಮನೆ ಜನ ಕೈ ಮುಗಿಯಲ್ಲ, ಸುಮ್ಮ ಸುಮ್ಮನೆ ಹೋಗಿ ನಡ್ಕೊಳ್ಳಲ್ಲ, ಸುಮ್ಮ ಸುಮ್ಮನೆ ಉರುಳು ಸೇವೆ ಮಾಡಲ್ಲ. ಭಕ್ತಿ ಇರುತ್ತಲ್ಲಿ, ನಂಬಿಕೆ ಇರುತ್ತೆ. ಆ ನಂಬಿಕೆ ಮತ್ತು ಭಕ್ತಿಗೆ ಯಾವುದೇ ಕಾರಣಕ್ಕೂ ಧಕ್ಕೆ ಆಗಬಾರ್ದು. ಸತ್ಯ ಏನಿದೆ ಅದು ಒಂದು ಸರಿ ಹೊರಗಡೆಗೆ ಬಂದುಬಿಡಬೇಕು. ಇದು ಸಂಗತಿ.